ಮುಂದಿನ ದಿನಗಳಲ್ಲಿ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಅದನ್ನೆಲ್ಲ ಸೇಲ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದ್ದೀನಿ. ಈಗ ನೀವು ಕೇಳಿದ ಥರ ಡೆವಲಪ್ಮೆಂಟ್ ಬಗ್ಗೆ ಕೇಳಿದ ಥರ ಇವಾಗ ಹತ್ತು ಕೋಟಿ ರೂಪಾಯಿಯನ್ನು ಮೊದಲು ಬಂದು ಒಂದು ಮೂರು ಕೋಟಿ ರೂಪಾಯಿ U G D line repair ಮಾಡೋದಕ್ಕೆ ಪ್ಲಸ್ ವಾಟರ್ ಲೈನ್ ರಿಪೇರಿ ಮಾಡೋದಕ್ಕೆ ಟೆಂಡರ್ ಕರೆದಿದ್ವಿ. ಟೆಂಡರ್ ಆಗಿದ್ದು ಕೆಲಸ ಪ್ರೋಗ್ರೆಸ್ಸಲ್ಲಿ ಇದೆ, ಕೆಲಸ ಪ್ರೋಗ್ರೆಸ್ಸಲ್ಲಿ ಇದೆ, ನಡೀತಾ ಇದೆ, ಕೆಲಸ ನಡೀತಾ ಇದೆ. ನೆಕ್ಸ್ಟ್ ಮಂತು ಮೂವತ್ತನೇ ತಾರೀಕು ಅವರಿಗೆ ಡೆಡ್ಲೈನ್ ಇದೆ ಕಂಪ್ಲೀಟ್ ಮಾಡೋದಕ್ಕೆ. ಈಗ ಕೂಡ ಲೇಔಟಲ್ಲಿ ಇರ್ತಕ್ಕಂಥ ರೋಡ್ಸನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ, ಫುಟ್ಪಾತ್ ಡೆವಲಪ್ಮೆಂಟ್ ಮಾಡೋದಕ್ಕೆ, ಲೈಟ್ಸು ಡೆವಲಪ್ಮೆಂಟ್ ಮಾಡೋದಕ್ಕೆ ಹತ್ತು ಕೋಟಿ ರೂಪಾಯಿ ಟೆಂಡರನ್ನು ಕರೆದಿದ್ದೀವಿ. ಬರೋ ತಿಂಗಳು ಏಳನೇ ತಾರೀಕು ಟೆಂಡರ್ ಡೇಟು ಲಾಸ್ಟ್ ಇದೆ. ಅದು ಪಿ ಡಬ್ಲ್ಯೂ ಡಿ ವತಿಯಿಂದ ಕರೆದಿದ್ದೀವಿ. ಈ ನಮ್ಮ ಕೂಡದಿಂದ ದುಡ್ಡು ಪಿ ಡಬ್ಲ್ಯೂ ಅವರಿಗೆ ಹತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿ ಅವರು ಟೆಂಡರ್ ಕರೆದು ಅವರು ಅದನ್ನು ಎಕ್ಸಿಕ್ಯೂಟ್ ಮಾಡೋ ಥರ ಮಾಡಿದ್ವಿ. ಯಾಕಂದರೆ ಇಲ್ಲ ಇಂಜಿನಿಯರ್ಸ್ ಅವರೆಲ್ಲ ಕೊರತೆ ಇರೋದ್ರಿಂದ ಅದನ್ನು ಅವ್ರು ಕೊಟ್ಟಿದ್ದೀವಿ. ಅದೆಲ್ಲ ಈಗ ಟೆಂಡರು ಏಳನೇ ತಾರೀಕು ಹನ್ನೆರಡು ಹನ್ನೆರಡು ಹನ್ನೆರಡನೇ ತಾರೀಕು ಟೆಂಡರು ಲಾಸ್ಟ್ ಇದೆ ಟೈಮು. ಆ ಟೈಮ್ ಅದು ಪ್ರೋಸೆಸ್, ಅದು ಲೀಗಲಿ is process. ಅದಾದಮೇಲೆ ಅದನ್ನು ಖಂಡಿತವಾಗ್ಲೂ ಆ ಡೆವಲಪ್ಮೆಂಟು ಒಳಗಡೆ ಏನು ಕೂಡ ಲೇಔಟಲ್ಲಿ ಏನು ರೋಡ್ಸು ಏನಿದೆ ಅದನ್ನೆಲ್ಲ ಕ್ಲೀನಾಗಿ ಕಂಪ್ಲೀಟ್ ಆಗುತ್ತೆ. ಹತ್ತು ಕೋಟಿ ರೂಪಾಯಿ ಟೆಂಡರ್ ಇದೆ. ಸೈಟ್ಗಳು ಮುಂದಿನ ದಿನಗಳಲ್ಲಿ ಇರೋ ಮುನ್ನೂರ ಮೂವತ್ತು ಕಿಲೋ ಸೈಟ್ ಏನಿದೆಯೋ ಆ ಸೈಟ್ಗಳನ್ನೆಲ್ಲ ನಾವು ಬಂದ್ಬಿಟ್ಟು ಯಾವ್ದ್ಯಾವ್ದು ನಾವು ಇಟ್ಕೋಬೇಕು ಅನ್ನೋದನ್ನ ಉದ್ದೇಶದಿಂದ ಅದನ್ನು ಇಟ್ಕೊಂಡು ಮಿಕ್ಕಿದ್ದು ಹರಾಜು ಪ್ರಕ್ರಿಯೆಯಲ್ಲಿ ಅದನ್ನು ಮಾಡಿಸಿ ಅದನ್ನು ಕೊಟ್ಟು ಆ ಅಮೌಂಟನ್ನು ತಗೊಂಡು ಬೇರೆ ನಾವು ಎಲ್ಲಿ ಅಕ್ವಿಜೇಷನ್ ಮಾಡಬೇಕು, ಎಲ್ಲಿ ಲ್ಯಾಂಡ್ ತೆಗೆದು ಡೆವಲಪ್. ಯಾಕಂದರೆ ನಾವಿವಾಗ ದುಡ್ಡು ಬೇಕು, ಬೇರೆ ಕಡೆ ಲೇಔಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ದುಡ್ಡು ಬೇಕಾಗುತ್ತೆ. ದುಡ್ಡು ಬೇಕಾದಾಗ ನಾವು ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಜನಗಳಿಗೆ ಆಲ್ರೆಡಿ ಎರಡು ಮೂರು ಸಲ ನಾವು ಪೇಪರಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ವಿ, ಅದು ನಿಮಗೆಲ್ಲ ಗೊತ್ತಿದೆ, ಯಾರೂ ಬಂದಿಲ್ಲ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ. ಅದರಿಂದ ಈಗ ನಾವೇ ಪರ್ಚೇಸ್ ಮಾಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ದುಡ್ಡನ್ನು ಏನು ಮಾಡಬೇಕು ಅದನ್ನು ಮಾಡಿ ಈ ಸೈಟ್ಗಳನ್ನ ಸ್ವಲ್ಪ ಮಾಡಿ ಅದರಲ್ಲಿ ದುಡ್ಡು ಮಾಡಿ ಅದನ್ನು ಬೇರೆ ಲೇಔಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಅದನ್ನು ಪ್ರೋಗ್ರೆಸ್ಸು ಸ್ಟಾರ್ಟ್ ಮಾಡಿಲ್ಲ ನಾವು, ಮುಂದಿನ ದಿನಗಳಲ್ಲಿ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ ನಾವು ಅದನ್ನು. ಆಮೇಲೆ ಈಗ ಕೋಡಿಕನ್ನೂರು ಕೆರೆನ ನಾವು ಎಮ್ ಐ ಅವ್ರಿಗೆ ಹೇಳಿ ಅಲ್ಲಿ ಒತ್ತುವರಿ ತೆರವನ್ನು ಮಾಡಿಸಿ ಅದನ್ನು ಒಂದು ಡೆವಲಪ್ಮೆಂಟ್ ಮಾಡಿ ವಾಕಿಂಗ್ ಟ್ರ್ಯಾಕು ಈ ರೀತಿ ಮಾಡಿದ್ರೆ ಅದಕ್ಕೆ ಮೂರು ಕೋಟಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ಇಟ್ಕೊಂಡಿದ್ದೀವಿ. ಇದೆ, ರೆಡಿ ಇದೆ, ಕ್ಯಾಶ್ ಇದೆ ನಮ್ಮ ಹತ್ರ ಈಗ ಕೂಡದಲ್ಲಿ ಕ್ಯಾಶ್ ಇದೆ, ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡಿದೆ. ಆ ಕೆರೆಯನ್ನು ಅಭಿವೃದ್ಧಿ ಪಡಿಸಬೇಕು, ಪ್ಲಸ್ ಹೂಳೆತ್ಬಿಟ್ಟು ಕ್ಲೀನಾಗಿ side footpath side walking track ಮಾಡಿ, ಗ್ರಿಲ್ಸ್ ಮಾಡಿ, ಕುತ್ಕೊಳ್ಳೋದಕ್ಕೆ ಚೇರ್ಸ್ ಮಾಡಿ, ಅಲ್ಲಿ ಗಿಡ ಮರ ಹಾಕಿ ಒಳ್ಳೆ ಇದಾಗಿ ಮಕ್ಕಳಿಗೆ ಆಟ ಆಡೋ ಥರ ಸೈಡಿಗೆ, ಅದಕ್ಕೆ ಮಕ್ಕಳಿಗೆ ಕೆರೆ ಕಡೆ ಹೋಗದಂಗೆ ಫೆನ್ಸಿಂಗ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಕು ಅಂತ ಅದನ್ನು ಒಂದು ಪ್ಲ್ಯಾನ್ ಮಾಡಿಕೊಂಡು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ರಿಸರ್ವ್ ಆಗಿ ನಮ್ಮ ಹತ್ರ ದುಡ್ಡಿದೆ, ದುಡ್ಡು ಇಟ್ಕೊಂಡಿದ್ದೀವಿ. ಅದು ಬೇರೆದಕ್ಕೆ ನಾವು ಯೂಸ್ ಮಾಡೋಂಗೂ ಇಲ್ಲ, ಪಾರ್ಕ್ಗೆ ಯೂಸ್ ಮಾಡಬೇಕು. ಆಮೇಲೆ ಇಲ್ಲಿ ನಮ್ಮ ಕೂಡ ಲೇಔಟಲ್ಲಿ ಇವಾಗ ನಮ್ಮ ಪಕ್ಕದಲ್ಲಿ ಆಫೀಸ್ ಪಕ್ಕದಲ್ಲಿ ಸ್ವಲ್ಪ ಆ ಕಡೆಗೆ ಒಂದು ಎಕರೆ ಜಾಗ ಇದೆ.
ಒಂದು ಎಕರೆ ಸಿನಿಮಾ ಥಿಯೇಟರ್ ಒಂದು ಎಕರೆ ಒಂದು ಎಕರೆ ಇದೆ, ಕಮರ್ಷಿಯಲ್ ಒಂದು ಎಕರೆ ಇದೆ.
ಸಿನಿಮಾ ಥಿಯೇಟರ್.
ಅದನ್ನೇನು ಮಾಡಬೇಕು, ಒಂದು ಮಿನಿ ಮಾಲ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮೇಲೆ ಎಲ್ಲ ಥಿಯೇಟರ್ಸು, ಫುಡ್ ಕೋರ್ಟು, ಕೆಳಗಡೆ ಕಮರ್ಷಿಯಲ್ ಮಾಡಿ ನಮ್ಮ ಕೂಡ ಆಫೀಸ್ಗೆ ರೆವೆನ್ಯೂ ಬರೋ ರೀತಿಯಲ್ಲಿ ಅದು ಮಾಡ್ಕೋಬೇಕು. ಒಂದು ನಾವು ನಮ್ಮಿದ್ರಿಂದಾನೇ ಕನ್ಸ್ಟ್ರಕ್ಷನ್ ಮಾಡೋದಾ, ಲೋನ್ ಗೀನ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡೋದಾ ಇದರಿಂದ, ಇಲ್ಲ ಪಿ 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 ಪ್ರೋಗ್ರಾಮಲ್ಲಿ, ಪಿ ಪಿ ಪ್ರೋಗ್ರಾಮ್ ಅಂದರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ, ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಯಾರಿಗೋ ಒಬ್ಬರಿಗೆ ಜಾಯಿಂಟ್ ವೆಂಚರ್ ಅಂತೀವಲ್ಲ, ಆ ರೀತಿಯಲ್ಲಿ ಯಾರಿಗಾದ್ರೂ ಕೊಟ್ಟು ಆ ಮಾಲನ್ನು ಮಾಡಿ ಆ, ಅಭಿವೃದ್ಧಿ ಮಾಡಬೇಕಾ ಅಂತ. ಆಮೇಲೆ ಅದ್ರ ಪಕ್ಕದಲ್ಲಿ, ಆಮೇಲೆ ಎಸ್ ಪಿ ಆಫೀಸ್ ಪಕ್ಕದಲ್ಲಿ ಒಂದು ಎಕರೆ ಚಿಲ್ಲರೆ ನಮ್ದು ಇದೆಯಲ್ಲ, ಪಾರ್ಕ್ಗೆ ಅಂತ ರಿಸರ್ವ್ ಮಾಡಿದ್ವಿ.
ಇಲ್ಲ ಇಲ್ಲ ಸರ್, ಹೈವೇ ಬಂದ್ಕೊಂಡೆ ಎರಡು ಎಕರೆ.
ಎರಡು ಎಕರೆ ಪಾರ್ಕ್ ರಿಸರ್ವ್ ಮಾಡಿದ್ವಿ. ಅದು ಆ ಪಾರ್ಕ್ ರಿಸರ್ವ್ ಮಾಡಿರೋದನ್ನ ನಾವು ಕಮರ್ಷಿಯಲ್ ಮಾಡಬೇಕು ಅಂತ ಉದ್ದೇಶಕ್ಕೆ ಇದು ಮಾಡ್ಕೊಂಡಿದ್ವಿ. ಆಮೇಲೆ ಏನೋ ಸ್ವಲ್ಪ ಇದಿದೆ, ಅದರಿಂದ ಅದು ಪಾರ್ಕ್ ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅದನ್ನು ಅನ್ನೋ ಒಂದು ಉದ್ದೇಶದಲ್ಲಿ ವರೆಗೂ ಬಂದಿದ್ದೀವಿ. ಅಂದರೆ ಇನ್ನು ಕಮರ್ಷಿಯಲ್ ಮಾಡಬೇಕಾ ಪಾರ್ಕ್ ಮಾಡಬೇಕಾ ಅನ್ನೋದು ಅಂತಿಮ ಆಗಿಲ್ಲ. ಒಟ್ಟಿನಲ್ಲಿ ನಾವು ಈಗ ಮಾತಾಡಿರೋ ಪ್ರಕಾರವಾಗಿ ಅದನ್ನು ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅಂತ ಒಂದು ಉದ್ದೇಶ ಇದೆ. ಇಷ್ಟು ಮಾತ್ರ ಡೆವಲಪ್ಮೆಂಟ್ ಇದೆ. ಆಮೇಲೆ ಲೋ ನಮ್ಮ ರಿಂಗ್ ರೋಡು ಏನು ರಿಂಗ್ ರೋಡ್ ಇದೆ, ಅದು ಪಿ ಡಬ್ಲ್ಯೂ ಡಿ ವತಿಯಿಂದ ಇವತ್ತು ಮಾಡ್ತಾ ಇದ್ದೀವಿ. ನೂರು ಕೋಟಿ ರೂಪಾಯಿ ದುಡ್ಡು ಅದಕ್ಕೆ ರಿಲೀಸ್ ಆಗಿದೆ, ನೂರು ಕೋಟಿ ಆಗಿದೆ. ಈಗ ನೂರ ಎಪ್ಪತ್ತು ಕೋಟಿ ರಿಲೀಸ್ ಆಗಬೇಕಾಗಿದೆ. ಅದೆಲ್ಲ ಅದು ಡಿ ಪಿ ಆರ್ ಎಲ್ ಆಗಿ ಎಲ್ಲ ಆಗಿ ಗೌರ್ಮೆಂಟ್ ಅಪ್ರೂವಲ್ಗೆ, ಕ್ಯಾಬಿನೆಟ್ ಅಪ್ರೂವಲ್ಗೆ ಹೋಗಿದೆ. ಕ್ಯಾಬಿನೆಟ್ ಅಪ್ರೂವಲ್ ಆಗಿದ ತಕ್ಷಣ ಅದನ್ನು ಟೆಂಡರ್ ಕರೆದು ಅದನ್ನು ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ ಟೆಂಡರ್ ಇದು ಕ್ಯಾಬಿನೆಟ್ಗೆ ಹೋಗುತ್ತೆ. ಅದು ನೆಕ್ಸ್ಟ್ ವೀಕಲ್ಲಿ ಕ್ಯಾಬಿನೆಟ್ ಹೋಗುತ್ತೆ, ಅದೂ ಆಗುತ್ತೆ ನಮಗೆ. ಆಮೇಲೆ ಈಗ ಪ್ಲ್ಯಾನಲ್ಲಿ, ಈ ಪ್ಲ್ಯಾನಲ್ಲಿ ನಾವೇನು ಇವಾಗ ಬೇತಮಂಗಲ ರೋಡ್ ಏನಿದೆ, ನಮ್ಮ ಕೋಲಾರ ಟು ಬೇತಮಂಗಲ ಹೋಗೋ ರೋಡು, ಆ, ಕೋಲಾರ ಟು ಬಂಗಾರಪೇಟೆ, ಆ, ಕೋಲಾರ ಟು ವಕ್ಕಲೇರಿ, ಕೋಲಾರ ಟು ನಮ್ಮ ಆ, ಇದು ಟೇಕಲ್ ರೋಡ್, ಮಾಲೂರು ಹೋಗೋ ರೋಡು, ಈ ರೋಡ್ಗಳನ್ನೆಲ್ಲ ಫೋರ್ ಲೈನ್ಗೆ, ಯಾಕಂದ್ರೆ ಹೈವೇ ಆಗಿದೆ, ಹೈವೇಗೆ ಕನೆಕ್ಟಿವಿಟಿ ಫೋರ್ ಲೈನ್ ಮಾಡೋದಕ್ಕೆ ಈ ಮಾಸ್ಟರ್ ಪ್ಲ್ಯಾನಲ್ಲಿ ನಾವು ಅದನ್ನು ಎಂಬತ್ತು ಮೀಟರ್ನ ಜಾಗನ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆ ಪ್ಲ್ಯಾನಲ್ಲಿ ಎಂಬತ್ತು ಮೀಟರ್ ಜಾಗ ರಿವೈಸ್ ಮಾಡ್ಕೊಳ್ತಾ ಇದ್ದೀವಿ. ಅದನ್ನೆಲ್ಲ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ಮಾಡಬೇಕಾಗ್ತದೆ. ಅದೊಂದು ಪ್ಲ್ಯಾನ್ ಇಟ್ಕೊಂಡು ಇಷ್ಟು ಮಾತ್ರ ಇವತ್ತು ಮಾಡಿ ಮೀಟಿಂಗ್ಸ್ ಮಾಡಿ.
ಅದೇನು ಸರ್, ಹತ್ತು ಕಿಲೋಮೀಟರ್ ವಿಸ್ತರಣೆ ಮಾಡಿರೋದು ಅಂದರೆ ಆರೂವರೆಯಿಂದ ಇದು ಎಕ್ಸ್ಟೆನ್ಷನ್ ಇದಕ್ಕೂ
ಹೌದು, ಎಕ್ಸ್ಟೆನ್ಷನ್ ಎಕ್ಸ್ಟೆನ್ಷನ್
ಕೂಡ ಅವಧಿ ಲಿಮಿಟ್.
ಹೌದು ಹೌದು
ಅದು ರಿಂಗ್ ರೋಡು ಎಕ್ಸ್ಟೆಂಡ್ ಆಗುತ್ತೆ ಸರ್ ಅಲ್ಲಿ, ಅದೇ
ಅದೇ ರಿಂಗ್ ರೋಡ್.
ಒಳಗಡೆನೆ ಬರುತ್ತೆ.
ರಿಂಗ್ ರೋಡ್ ಬಂದು ಈ ಕೂಡ ಲಿಮಿಟ್ ಏನಿದೆ ಆ ರಿಂಗ್ ರೋಡ್ ಅಲ್ಲಿಗೆ ಬರುತ್ತೆ, ರಿಂಗ್ ರೋಡ್ ದಾಟಿ ಹೋಗೋದಿಲ್ಲ.
ಹತ್ತು ಕಿಲೋಮೀಟರ್, ಬಟ್ ಇದು ಎಕ್ಸ್ಟೆಂಡ್ ಆಗುತ್ತೆ ಹಾಗಾದ್ರೆ.
ಯಾವುದು?
ಕೂಡ ವ್ಯಾಪ್ತಿ ಅದು ರಿಂಗ್ ರೋಡ್ ದಾಟಿ ಹೋಗುತ್ತೆ.
ರಿಂಗ್ ರೋಡ್ ರಿಂಗ್ ರೋಡ್ ದಾಟಿ ಹೋಗೋದಿಲ್ಲ.
ರಿಂಗ್ ರೋಡ್ ದಾಟಿ ಹೋಗಲ್ಲ. ಅದ್ರೊಳಗಡೆನೆ ಬರುತ್ತೆ.
ಅಲ್ಲ, ಪಂಚಾಯತಿಗಳೆಲ್ಲಾನು ಅವಾಗ
ಹೌದು ಹೌದು ಸೇರ್ಕೊಳ್ತೀವಿ.
ಹತ್ತು ಕಿಲೋಮೀಟರ್ ಒಳಗಡೆ ಎಲ್ಲ ಪಂಚಾಯತಿ.
ಪಂಚಾಯ್ತಿ.
ಒಂದ್ ಕಡೆ ಹತ್ತು ಬರ್ಬೋದು, ಒಂದ್ ಕಡೆ ಎಂಟು ಬರ್ಬೋದು, ಅದು ಕಿಲೋಮೀಟರ್ ಬೇಡ.
ದೇವರಾಜ ಅರಸು ಬಡಾವಣೆ
ಏನ್ ರಿಂಗ್ ರೋಡ್ ಪ್ರಪೋಸ್ ಮಾಡಿದ್ವಿ, ಆ ರಿಂಗ್ ರೋಡ್ ವ್ಯಾಪ್ತಿಯಲ್ಲಿ ಇಟ್ಕೊಂಡು ಎಕ್ಸ್ಟೆಂಡ್ ಮಾಡ್ತೀವಿ.
ಅದು ಏನು?
ಒಂದ್ ಕಡೆ ಹತ್ತು ಬರ್ಬೋದು, ಒಂದ್ ಕಡೆ ಎಂಟು ಬರ್ಬೋದು, ಒಂದ್ ಕಡೆ ಒಂಬತ್ತು.
ದೇವರಾಜ ಅರಸು ಬಡಾವಣೆ ಎಲ್ಲಿರೋದು?
ಮೂವತ್ತು ವರ್ಷಗಳಿಂದ
ಅದೇ ಕೂಡ ಲೇಔಟ್, ಇಷ್ಟೊತ್ತು ಹೇಳಿದ್ದು ಕೂಡ ಲೇಔಟ್, ಅದೇ ಸ್ಟೋರಿ.
ಅದೇ ದೇವರಾಜ ಅರಸು ಬಡಾವಣೆ.
ಇಷ್ಟೊತ್ತು ಹತ್ತು ಕೋಟಿ ರೂಪಾಯಿ ಹಾಕಿದೀವಿ ಲೈಟು, ಇವಾಗ ಮೂರುವರೆ ಕೋಟಿ ಕೆಲಸ ನಡೀತಾ ಇದೆ. ವಾಟರ್ ಲೈನ್ದು, ಯು ಜಿ ಡಿದು ಅದೆಲ್ಲ ಪ್ಲಸ್ ವಾಟರ್ thanks ಎಲ್ಲ ರಿಪೇರಿ ಆಗ್ತಾ ಇತ್ತು. ಮೂರುವರೆ ಕೋಟಿ, ಅದೇ ಹತ್ತು ಕೋಟಿ ರೂಪಾಯಿ ರೋಡ್ ಟೆಂಡರ್ ಕರೆದಿದ್ದೀವಿ. ಹನ್ನೆರಡನೇ ತಾರೀಕು, ಇವಾಗ ಹನ್ನೆರಡನೇ ತಾರೀಕು ಫೈನಲ್ ಇದೆ date, Last date tender quote ಮಾಡೋದಕ್ಕೆ.
ಮಾಡಕ್ last.
ಹನ್ನೆರಡನೇ ತಾರೀಕು ಒಳಗಡೆ ಟೆಂಡರ್ ಆಗುತ್ತೆ. ಟೆಂಡರ್ ಆಗಿದ ತಕ್ಷಣ ವರ್ಕ್ ಆರ್ಡರ್ ಕೊಡ್ತೀವಿ. ಕೂಡ ಇದ್ದ ದುಡ್ಡು, ಹತ್ತು ಕೋಟಿ ರೂಪಾಯಿ ದುಡ್ಡನ್ನು ಪಿ ಡಬ್ಲ್ಯೂ ಡಿಗೆ ಆಲ್ರೆಡಿ ಡಿಪಾಸಿಟ್ ಮಾಡಿಬಿಟ್ಟಿದ್ವಿ. ಪಿ ಡಬ್ಲ್ಯೂ ಡಿ ಅವರು ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ರೆಡಿ ಇದೆ.
ಮಾಡಿದ್ರು ಅವರು.
ಯಾವ ಪ್ರತಿಭಟನೆ ಇದೆ, ಎಲ್ಲ ಪ್ರೋಸೆಸ್ ಆಗಿದೆ.